ನಿಮಗೆ ಮನೆಯಲ್ಲಿ ಹಣ ಉಳಿಯುತ್ತಿಲ್ಲವೇ? ಮನೆಯಲ್ಲಿ ಯಾರೋ ಒಬ್ಬರು ಯಾವಾಗಲೂ ಅಸ್ವಸ್ಥರಾಗಿದ್ದಾರಾ? ತೀವ್ರ ಬಡತನ, ಆರ್ಥಿಕ ಬಿಕ್ಕಟ್ಟು ಹರಡುತ್ತಿದೆಯಾ? ಹಾಗಿದ್ರೆ ಈ ಕೆಲಸ ಮಾಡಿ. ದೀಪವನ್ನು ಶನಿವಾರ ಅಥವಾ ಮಂಗಳವಾರ ಈ ರೀತಿ ಮಾಡಿ. ದೀಪ ಉರಿಯುತ್ತಿರುವ ದೀಪಕ್ಕೆ ಸ್ವಲ್ಪ ಅಕ್ಷತೆ ಕಾಳು, ಹಾಗೆ ಒಂದು ಲವಂಗ, ಒಂದೇ ಒಂದು ಕಾಳುಮೆಣಸು, ಸ್ವಲ್ಪ ಪಚ್ಚಕರ್ಪೂರ ಅಥವಾ ನಾರ್ಮಲ್ ಕರ್ಪೂರ, ಅದೆಲ್ಲವನ್ನು ಹಾಕಿ ಚೆನ್ನಾಗಿ ಸುಟ್ಟುಬಿಡಬೇಕು. ಸ್ವಲ್ಪ ಅರಿಶಿನವನ್ನು ಕೂಡ ಹಾಕ್ತಾ ಇದ್ದೀನಿ. ನಾನು ಹಾಕಿರುವಂತಹ ವಸ್ತುಗಳು ಮಹಾಲಕ್ಷ್ಮಿಯ ಪ್ರಿಯವಾದ ವಸ್ತುಗಳು. ಇವನ್ನ ನೀವು ಶನಿವಾರ ಅಥವಾ ಮಂಗಳವಾರ ದೀಪದಲ್ಲಿ ಹಾಕಿ ಸುಡೋದ್ರಿಂದ ಒಂದು ಒಳ್ಳೆ ಎನರ್ಜಿ ಬರುತ್ತೆ. ಹಾಗೆ ಯಾವತ್ತೂ ತೀವ್ರ ಬಡತನದಿಂದ ಬಳಲುವುದಿಲ್ಲ, ಆರ್ಥಿಕ ಬಿಕ್ಕಟ್ಟು ಹರಡುವುದಿಲ್ಲ, ಮನೆಯಲ್ಲಿ ದುಷ್ಟ ಕಣ್ಣು ಬೀಳುವುದಿಲ್ಲ, ಮಾಟ ಮಂತ್ರ ಹಾಗೆ ನಕಾರಾತ್ಮಕ ಶಕ್ತಿ ಬರುವುದಿಲ್ಲ. ಈ 4 ವಸ್ತುಗಳನ್ನು ದೀಪದಲ್ಲಿ ಹಾಕಿ ಸುಟ್ಬಿಡಿ.